ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ವಿಶ್ವಗುರು, ವಿಶ್ವದ ಮೊಟ್ಟ ಮೊದಲನೇ Anubhava mantapa ಅಂದರೆ ವಿಶ್ವ ಸಂವಿಧಾನ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು ಭಾರತ ದೇಶ ಗುಲಾಮಗಿರಿಯಿಂದ ಮುಕ್ತವಾಗಿ ಸ್ವತಂತ್ರ ದೇಶವಾದ ನಂತರ ಭಾರತದ ಸಂವಿಧಾನದ ಮುಖ್ಯಸ್ಥರಾಗಿರ್ತಕ್ಕಂತಹ Bharat Ratna doctor B R Ambedkar ಅವರನ್ನು, ವಿಶ್ವ ಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತದಲ್ಲಿರ್ತಕ್ಕಂತಹ ವಿಶ್ವದಲ್ಲಿರ್ತಕ್ಕಂಥ ಸರ್ವರಿಗೂ ಇಲ್ಲಿಂದಲೇ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಅರಗು ತಿಂದು ಕರಗುವ ದೈವಗಳು ಎಂತು ಸರಿ ಎಂಬೆನಯ್ಯ, ಉರಿಯ ಕಂಡರೆ ಮುರುಟುವ ದೈವಗಳು ಎಂತು ಸರಿ ಎಂಬೆನಯ್ಯ, ಅವಸರ ಬಂದರೆ ಮಾರುವ ದೈವಗಳು ಎಂತು ಸರಿ ಎಂಬೆನಯ್ಯ, ಅಂಜಿಕೆಯಾದರೆ ಹೂಳುವ ದೈವಗಳು ಎಂತು ಸರಿ ಎಂಬೆನಯ್ಯ, ಸಹಜ ಭಾವ ನಿಜ ಐಕ್ಯ ನಮ್ಮ ಕೂಡಲ ಸಂಗಮ ದೇವ, ಒಬ್ಬನೇ ದೇವ ಕಾಣಿರಣ್ಣ, ಒಬ್ಬನೇ ದೇವ ಕಾಣಿರಣ್ಣ. ಈ ವಚನದ ಭಾವಾರ್ಥ, ಒಂದು ವೇಳೆ ಭಾರತೀಯರಾದ ನಾವೆಲ್ಲರೂ ಇದನ್ನು ಅರ್ಥ ಮಾಡಿಕೊಂಡು ತಿಳಿದು ಆಚರಣೆಯಲ್ಲಿ ನಾವು ತಂದಿದ್ದೇ ಆದರೆ ಇವತ್ತು ಭಾರತ ದೇಶ ಎಲ್ ಎಲ್ಲ ಜನರು ಒಂದುಗೂಡಿ ಬದುಕಲು ಬರುತ್ತದೆ. ಅದು ಬಸವಣ್ಣನವರು ಮತ್ತು ಭಾರತ ರತ್ನ ಡಾಂಬೆ ಡಾಕ್ಟರ್ ಅಂಬೇಡ್ಕರ್ ಅವರ ಒಂದು ವಿಚಾರಧಾರೆಗಳ ಮೂಲಕ ನಡೆದುಕೊಂಡರೆ ಈ ಮಾನವ ನಿರ್ಮಿತ ದೈವಗಳ ಬೆನ್ನು ಹತ್ತಿ ಹೋಗುವುದರಿಂದ ಈ ಭಾರತ ದೇಶದಲ್ಲಿ ಹಲವಾರು ಜಾತಿಗಳು ನಿರ್ಮಾಣ ಮಾಡಿದ್ದಾರೆ. ಹಲವು ದೈವಗಳೇ ಈ ಮಾನವರನ್ನು ಮಾನಸಿಕ ರೋಗಿಗಳನ್ನಾಗಿ ಬಿಟ್ಟಿದೆ. ಆದ್ದರಿಂದ ಬಸವಣ್ಣನವರು ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಆದ್ದರಿಂದಲೇ ಬಸವಣ್ಣನವರು ಹೇಳ್ತಾರೆ ಇನ್ನೊಂದು ವಚನದಲ್ಲಿ, ಏನನ್ನಾದರೂ ಸಾಧಿಸಬಹುದು, ಮತ್ತೇನಾದರೂ ಸಾಧಿಸಬಹುದಯ್ಯ, ತಾನು ಯಾರು ತಾನು ಯಾರೋ ಎಂಬುದನ್ನು ಸಾಧಿಸಲಾರರು, ಕೂಡಲ ಸಂಗಮ ದೇವನ ಕರುಣೆ ಉಳ್ಳವಂಗಲ್ಲದೆ. ಅಂದರೆ ಇವತ್ತು ದೇಶದಲ್ಲಿ, ಜಗತ್ತಿನಲ್ಲಿ ಏನೆಲ್ಲ ವಿಜ್ಞಾನದ ಮೂಲಕ ಎಲ್ಲವನ್ನು ನಿರ್ಮಾಣ ಮಾಡುತ್ತಿದ್ದಾರೆ, ಎಲ್ಲ ಸವಲತ್ತು ಸಿಗಿ ಸಿಕ್ಕಿದೆ. ಆದರೆ ನಾನು ಯಾರು, ನನ್ನನ್ನು ಮಾಡಿದವರು ಯಾರು, ನನ್ನ ಒಳಗೆ ಯಾರಿದ್ದಾರೆ, ಇದನ್ನು ಅರ್ಥ ಮಾಡಿಕೊಂಡು ಆಚರಣೆಯಲ್ಲಿ ತರಲಾರದೆ ದೇಶದಲ್ಲಿ ಒಂದು ವರ್ಗದವರು ಎಲ್ಲರನ್ನ ಮಾನಸಿಕ ಗುಲಾಮಗಿರಿ, ಈ ಸುಳ್ಳು ದೈವಗಳನ್ನು ತಲೆಯಲ್ಲಿ ಹುಳ ಹಾಕಿ ಗುಲಾಮರನ್ನಾಗಿಟ್ಟುಕೊಂಡಿದ್ರಲ್ಲ, ಇದರ ವಿರುದ್ಧವೇ ಹುಟ್ಟಿಕೊಂಡಿದ್ದು Basava Kalyanದಲ್ಲಿ Anubhava mantapa. ಹನ್ನೆರಡನೇ ಶತಮಾನದ ಶರಣರ ವಚನಗಳು Bharat Ratna doctor B R Ambedkar ಅವರು ಓದಿಕೊಂಡು ಅರ್ಥ ಮಾಡಿಕೊಂಡು ಈ ಬಸವಣ್ಣನವರು ಸ್ಥಾಪಿಸಿದ ಇಷ್ಟಲಿಂಗದ ಲಿಂಗಾಯತ ಧರ್ಮ ಸ್ವೀಕಾರ ಮಾಡ್ತಕ್ಕಂಥ ಒಂದು ಅವರ ಮನಸ್ಸಿದ್ದರೂ ಕೂಡ ಈ ಮನುವಾದಿಗಳು, ಸ್ವಾರ್ಥಿಗಳು ಅವಕಾಶ ಕೊಡಲಾರದೆ ಹಾಳು ಮಾಡಿದ್ದನ್ನು ನಮಗೆ ಕಂಡು ಬರ್ತಾ ಇದೆ. ಆದ್ದರಿಂದ ಆದ್ದರಿಂದ ದೇಶದಲ್ಲಿ ಇವತ್ತು ಎಲ್ಲರೂ ಕೂಡಿ ಬದುಕಲು ಬರ್ತಾ ಇಲ್ಲ. ಬಸವಣ್ಣನವರು ಸ್ಥಾಪಿಸಿದ ಲಿಂಗಾಯತ ಧರ್ಮದ ಮಾನ್ಯತೆ ಸಲುವಾಗಿ ಅನೇಕ ಹೋರಾಟಗಳು ನಡೆದು ಹೋದವು. ಆದರೆ ವೈಜ್ಞಾನಿಕ ಧರ್ಮ, ವೈಚಾರಿಕ ಧರ್ಮ, ವಿಜ್ಞಾನದ ಧರ್ಮ, ಟೂ ಪ್ಲಸ್ ಟೂ ನಾಲ್ಕು ಯಾವ ರೀತಿ ಆಗುತ್ತವಲ್ಲ ಹಾಗೆ ಇರ್ತಕ್ಕಂಥ ಈ ವಚನಗಳು ಇಂಥದಕ್ಕನ್ನು ಮಾನ್ಯತೆ ಕೊಡಲಾರದೆ ಧರ್ಮ ಒಡೆದಿದ್ದಾರೆ, ಧರ್ಮ ಒಡೆದಿದ್ದಾರೆ ಅಂಥೇಳಿ ಸುಳ್ಳು ಪ್ರಚಾರ ಮಾಡಿದರು. ಈಗ ಭಾರತ ದೇಶದಲ್ಲಿ ನಾವೆಲ್ಲರನ್ನ ಒಂದುಗೂಡಿಸಿದರಾ? ಮೂವತ್ತ್ಮೂರು ಕೋಟಿ ಹಲವು ದೈವಗಳನ್ನು ಸೃಷ್ಟಿಸಿ ಮಾಡಿ ಧರ್ಮ ಒಡೆದವರೇ, ಮನುಷ್ಯರ ಮನಸ್ಸುಗಳನ್ನು ಒಡೆದಿದವರೇ ಮತ್ತೆ ಧರ್ಮ ಒಡೆದರು ಅಂತೇಳಿ ಸುಳ್ಳು ಹೇಳಿ ಹೇಳಿಕೊಂಡು ಈ ದೇಶದಲ್ಲಿ ಏನು ರಾಜಕೀಯ ಮಾಡ್ತಾ ಇದ್ದಾರಲ್ಲ, ಇದು ಬಹಳ ದಿವಸ ನಡೆಯುವಂತಿಲ್ಲ. ಇನ್ನೊಂದು ಬಸವಣ್ಣನವರ ವಚನ, ಮಾರಿ ಮಸಣಿ ಎಂಬುದು ಬೇರೆ ಇಲ್ಲ ಕಾಣಿರೋ, ಕಣ್ಣುಗಳು ತಪ್ಪಿ ನೋಡಿದರೆ ಮಾರಿ, ಈ ನಾಲಿಗೆ ತಪ್ಪಿ ನುಡಿದರೆ ಮಾರಿ, ನಮ್ಮ ಕೂಡಲ ಸಂಗಮ ದೇವನ ನೆನಹು ಮರೆತರೇ ಮಾರಿ ಎಂದರೆ ಬಸವಣ್ಣನವರು. ಕೂಡಲ ಸಂಗಮ ದೇವ ಅಂದರೆ ಇಡೀ ಬ್ರಹ್ಮಾಂಡದಿಂದ ಆಗಿರ್ತಕ್ಕಂಥ ನಮ್ಮ ಪ್ರತಿಯೊಬ್ಬರ ಮೂರ್ತಿ ಒಳಗೆ ಮಾಡಿದವನು ನಮ್ಮೊಳಗೆ ಇದ್ದಾನೆ. ಆದ್ದರಿಂದಲೇ ಶರಣರು ಹೇಳುತ್ತಾರೆ, ದೇವರು ಕಾಣಬೇಕಾಗಿದ್ದೇ ಆದರೆ ಎನ್ನ ನುಡಿ ಒಂದು ಪರಿ, ಎನ್ನ ನಡೆ ಒಂದು ಪರಿ, ಎನ್ನೊಳಗೆ ಶುದ್ಧವಿಲ್ಲ ನೋಡಯ್ಯ, ಈ ನುಡಿಗೆ ತಕ್ಕ ನಡೆ ಕಂಡರೆ ಕೂಡಲ ಸಂಗಮ ದೇವ ತನ್ನೊಳಗೇ ಇರುವನಯ್ಯ. ನುಡಿ ಮತ್ತು ನಡೆ, ವಿಚಾರ ಮತ್ತು ಆಚಾರ ಒಂದುಗೂಡಿಸಿ ಕಲಿಸಿಕೊಟ್ಟವರು ನಮ್ಮ Basava Kalyanada ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರು. ಏಳುನೂರ ಎಪ್ಪತ್ತು ಜನ. ಇಂತಹ ಒಂದು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಒಂದು ಶರಣರ ಚಿಂತನೆ ವಿಚಾರಗಳನ್ನು ಪ್ರಚಾರ ಮಾಡ್ತಾ ಕೊಟ್ಟಿದ್ದರೂ ಕೂಡ ಈ ದೇಶದಲ್ಲಿ ಎಲ್ಲ ಪ್ರಕೃತಿಯಲ್ಲಿರ್ತಕ್ಕಂಥ ಅರಣ್ಯ ಸಂಪತ್ತು, ಸರೋವರಗಳು ಎಲ್ಲವನ್ನು ನಾಶ ಮಾಡ್ತಕ್ಕಂಥದ್ದಕ್ಕೆ ಮಾಡ್ತಾ ಇರ ಇದ್ದಾರಲ್ಲ, ಇದಕ್ಕೆ ತೀರ್ಥಕ್ಷೇತ್ರ, ಆ ಕ್ಷೇತ್ರ, ಈ ಕ್ಷೇತ್ರ ಅಂಥೇಳಿ ಆ ಪ್ರಾಣಿ ಪಕ್ಷಿಗಳನ್ನು ಪಾಪ ಅವ್ರ ಸಲುವಾಗಿ ಉಳಿಲಿಕ್ಕೆ ಅವು ಸ್ಥಳಗಳಿವೆ. ಅವುಗಳನ್ನೆಲ್ಲ ತೀರ್ಥಕ್ಷೇತ್ರ, ಆ ಕ್ಷೇತ್ರ ಅಂತ ಮಾಡಿಕೊಂಡು ಜನರನ್ನು ಅಜ್ಞಾನದಲ್ಲಿಟ್ಟು ಈ ಭಾರತ ದೇಶದ ಎಲ್ಲ ಸೌಂದರ್ಯವನ್ನು ಹಾಳು ಮಾಡ್ತಕ್ಕಂತಹ ಒಂದು ವ್ಯವಸ್ಥೆ ಇದು ಕೊನೆ ಆಗಬೇಕು. ಎಲ್ಲರಲ್ಲಿ ಒಬ್ಬನೇ ದೇವರಂತ ತಿಳಿದುಕೊಳ್ಳುವ ಸಲುವಾಗಿ ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಅನುಭವ ಮಂಟಪಗಳಾಗಲಿ, ಎಲ್ಲರೂ ಒಬ್ಬ ದೇವನ ಮಕ್ಕಳೆಂತಕ್ಕಂಥ ಒಂದು ತತ್ವ ಜಗತ್ತದಲ್ಲಿ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ವಿಚಾರಗಳಿವೆ. ಅವೆಲ್ಲರ ಪ್ರಚಾರ ಮಾಡ್ತಕ್ಕಂಥ ಜನಗಳು ಹೆಚ್ಚಾದರೆ ಎಲ್ಲರ ಒಂದು ಮನಸ್ಸುಗಳು ಕೂಡಿಸಲಿಕ್ಕೆ ಬರುತ್ತವೆ. ಮತ್ತು ಸಮಬಾಳು ಸಮಪಾಲು ಬರೀ ಬಾಯಲ್ಲಿಂದ ಹೇಳಿದರೆ ಸಾಲದು, ಮೊದಲು ದೇವರ ಕಲ್ಪನೆ ಕರೆಕ್ಟಾಗಿ ಶರಣರು ಕೊಟ್ಟಿದ್ದು ಈ ಭಾರತ ದೇಶದಂತಾಗಲಿ ಎಂದು ವಿನಂತಿಸಿಕೊಳ್ತಾ ತಮ್ಮೆಲ್ಲರಿಗೂ ಈ ಸಾಯಂಕಾಲದ ಒಂದು ಶರಣರ ವಚನಗಳ ಚಿಂತನೆ ಸರಿ ಅನಿಸಿದರೆ ಇಡೀ ಭಾರತ ದೇಶದಲ್ಲಿರ್ತಕ್ಕಂತಹ, ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ವರ್ಗದವರಿಗೂ ತಲುಪುವ ಕಾರ್ಯ ಮಾಡಲಿ. ಇಂತಹ ಒಳ್ಳೆಯ ವಿಚಾರಗಳನ್ನು ಯಾರು ಪ್ರಚಾರ ಮಾಡ್ತಾರಲ್ಲ, ನಿಜವಾಗಿಯೂ ಅವರೇ ದೇಶಭಕ್ತರಾಗುತ್ತಾರೆ, ಅವರೇ ದೇಶ ಪ್ರೇಮಿಗಳಾಗುತ್ತಾರೆ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ಬಾಗಿದ ತಲೆ ಮುಗಿದ ಕೈಲಿಂದ ಸರ್ವ ಜೀವಿಗಳಿಗೂ ಶರಣು.